ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ ನನ್ನ ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಾನ್ಯರೇ, ಹಿರಿಯರೇ, ಆತ್ಮೀಯರೇ, ಈ ಸಮಾರಂಭದಲ್ಲಿ ಸನ್ಮಾನಿತರಾಗಿ ಭಾಗಿಯಾಗಿರುವ ಎಲ್ಲ ಹಿರಿಯ ಬಂಧುಗಳೇ, ಸಮಾರಂಭದಲ್ಲಿ ಭಾಗಿಯಾಗಿರುವ ಎಲ್ಲ ಹಿರಿಯರೇ, ಆತ್ಮೀಯರೇ, ಮಾನ್ಯರೇ, ನನಗೆ ಭಾವನೆ ಕೆಲವು ಸಾರಿ ಏನಾಗುತ್ತೆ ಅಂದರೆ, ಯಾವುದೇ ಮನುಷ್ಯ ಜೀವನದಲ್ಲಿ ಯಶಸ್ಸನ್ನು ಗಳಿಸಬೇಕು, ಶ್ರೇಷ್ಠತೆಯನ್ನು ಸಾಧಿಸಬೇಕು ಅಂತ ಹೇಳಿದ್ರೆ ಅವನಿಗೆ ಮೂರು ಮುಖ್ಯವಾಗಿ ಸೌಭಾಗ್ಯಗಳು ಇರಬೇಕು. ಮೊದಲನೆಯ ಸೌಭಾಗ್ಯ ಏನಂದರೆ, ಒಳ್ಳೆಯ ತಂದೆ ತಾಯಿಯ ಮಕ್ಕಳಾಗಿ ನಾವು ಜನಿಸಬೇಕು ಈ ಭೂಲೋಕದಲ್ಲಿ. ಒಳ್ಳೆಯ ತಂದೆ ತಾಯಿಗಳಾದರೆ ಆ ಮಗು ಬೆಳವಣಿಗೆ ಸುಸಂಸ್ಕೃತವಾಗಿ, ಸಂಸ್ಕಾರಭರಿತವಾಗಿ, ಆದರ್ಶಪ್ರಾಯವಾಗಿ ಬೆಳವಣಿಗೆ ಹೊಂದುತ್ತೆ. ಅದು ಮೊದಲನೆಯ ನಮಗೆ ಸೌಭಾಗ್ಯ ಲಭ್ಯ ಆಗಬೇಕು. ಎರಡನೇದು ಗುರು ಕರುಣೆ ಇರಬೇಕು. ನಾವೆಷ್ಟೇ ಏನೇ ಮಾಡಿದ್ರು ಕೂಡ ನಮಗೆ ಮಾರ್ಗದರ್ಶಕರಾಗಿರೋದು. ಅದಕ್ಕೆ ನೀವು ಇಲ್ಲಿಯ ನಾಟಕಗಳಲ್ಲಿ, ಇಲ್ಲಿಯ ವಚನಗಳಲ್ಲಿ, ಪುಸ್ತಕಗಳಲ್ಲಿ ನೀವೆಲ್ಲ ಅಧ್ಯಯನ ಮಾಡಿರ್ಬೋದು, ಅರಿವೇ ಗುರು ಅಂತೇಳಿ. ಸೊ ದಡ್ಡತನ, ಲ್ಯಾಕ್ ಆಫ್ ನಾಲೆಜ್ ಅಥವಾ ಮೌಢ್ಯ ಅನ್ನೋದು ನಮ್ಮನ್ನೆಲ್ಲ ಆವರಿಸಿದೆ. ಸತ್ಯವನ್ನು ಕಂಡುಹಿಡಿಯೋಕ್ಕೆ ಒಂದು 60 ವರ್ಷ, 70 ವರ್ಷ, 80 ವರ್ಷ ಕೊಟ್ಟರೂ ಭಗವಂತ ನಮಗೆ ಸತ್ಯವನ್ನು ಕಂಡುಹಿಡಿಯೋಕ್ಕಾಗದೇನೆ ಪುನರ್ಜನ್ಮ ಪುನರ್ಜನ್ಮ ಪುನಃ ಪುನಃ ಹುಟ್ಟುತ್ತಾ ಹೋಗ್ತಾ ಇರ್ತೀವಿ. ಯಾಕೆ ಅಂತ ಹೇಳಿದ್ರೆ ಸತ್ಯ ನಮಗೆ ಗೋಚರ ಆಗಲ್ಲ. ಅರಿವು ಅನ್ನುವಂಥದ್ರಲ್ಲಿ ಅದು ಒಂದು ವಿಶೇಷ ಜ್ಞಾನ. ಅದು ಯಥಾವತ್ ಅಂದರೆ ಸತ್ಯದ ಸುಳಿವು ನಮಗೆ. ನಾವು ಪ್ರಪಂಚವೆಲ್ಲ ಹುಡುಕ್ತಾ ಹೋದರೆ, ಸಾಧಕರ ಜೀವನವನ್ನು ನೋಡಿದ್ರೆ ನಮಗೆ ಒಂದು ಮಹಾತ್ಮ ಗಾಂಧೀಜಿಯವರು ಸಿಗ್ಬೋದು. ಯಾರು ಸತ್ಯಕ್ಕಾಗಿ ಹಗಲಿರುಳು ಪ್ರಾರ್ಥಿಸಿದ್ರು ಅವರು ಅನೇಕ ಕುಂಟಾ ನಡೀತಾ ಹೋಗಿ ಕೊನೆಗೆ ಸತ್ಯ ಪಥವೇ ಸರಿಯಾದಂಥ ಪಥ ಅಂಥೇಳಿ ಟ್ರುತ್ is god ಅಂತ ಹೇಳಿದರು. ಗಾಂಧೀಜಿಯವ್ರನ್ನ ದೇವರು ಯಾರು ಅಂತ ಕೇಳಿದ್ರೆ ಸತ್ಯವೇ ದೇವರು ಅನ್ನುವಂಥ ಒಂದು ಮಾಡಿದ್ರು. ಅದರಿಂದ ಗುರು ದರ್ಶನ ಏನಿದೆ, ಸರಿಯಾದಂತಹ ಗುರು ಸನ್ಮಾರ್ಗವನ್ನು ತೋರಿಸ್ತಕ್ಕಂತಹ, ಸರಿಯಾದ ದಾರಿಯನ್ನು ತೋರಿಸ್ತಕ್ಕಂತಹ ಸರಿಯಾದ ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಗುರುವಿನ ನಮಗೆ ಕೃಪೆ ಸದಾ ಇರಬೇಕು. ಅದು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಎರಡನೆಯ ಶ್ರೇಷ್ಠ ಆಗಿರ್ತಕ್ಕಂಥದ್ದು. ಮೂರನೇದು ಭಗವಂತನ ಇಚ್ಛೆ. ಸೊ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಬಲಿಯಸಿ ಕೇವಲಂ ಈಶ್ವರೇಚ್ಛ ಅಂತ ಹೇಳ್ತಾರೆ. ಅಂದರೆ ತಾಯಿ ಮತ್ತು ತಾಯಿ ನಾಡಿಗೆ ಸಮಾನವಾಗಿರ್ತಕ್ಕಂಥ ಇನ್ನೊಂದು ಶ್ರೇಷ್ಠತೆ ಜಗತ್ತಿನಲ್ಲಿ ಇಲ್ಲ. ಅಷ್ಟು ಸೌಖ್ಯ ಇನ್ಯಾರೂ ಕೊಡೋಕ್ಕಾಗಲ್ಲ. ತಾಯಿ ನಾವು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಾಯಿ ನಮಗೇನೆಲ್ಲ ಮಾಡ್ತಾರೆ, ಹೊತ್ತದ್ರಿಂದ ಹಿಡಿದು ಹೆತ್ತದ್ರಿಂದ ಹಿಡಿದು, ಮತ್ತೆ ಈ ಜನ್ಮವನ್ನು ಕೊಟ್ಟ ನಂತರ ಭೂಮಿ ತಾಯಿ ನಮಗೆ ಬರ್ತಾರೆ. ಅವ್ರಿಗೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ನಿನಗೆ ಒಂದು ಒಳ್ಳೆಯ ನಾಡು ಸಿಕ್ಕರೆ, ಒಳ್ಳೆಯ ಭಾಷೆ ಸಿಕ್ಕರೆ, ಒಳ್ಳೆಯ ಸಜ್ಜನರ ಸಹವಾಸ ಸಿಕ್ಕಿದ್ರೆ ಭೂಲೋಕದ ವಾಸ, ಅದಕ್ಕಿಂತ ಇನ್ನೇನನ್ನು ನಾವು ಪ್ರಾರ್ಥನೆ ಮಾಡಬೇಕಾಗಿಲ್ಲ. ಸೊ ಅದರಿಂದ ಆ ಸತ್ಸಂಗ ಅನ್ನುವಂಥದ್ದು ಕೂಡ ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ನಮ್ಮೆಲ್ಲರ ಆಸೆ, ನೀವು ಯೋಚನೆ ಮಾಡ್ಕೊಳ್ಳಿ, ನಾವು ಏನೆಲ್ಲ ಪ್ರಾರ್ಥನೆ ಮಾಡ್ತೀವಿ ನಮ್ಮ ಇಷ್ಟ ಮನುಷ್ಯ, ಯಾಕಂದರೆ ಈ ಶರೀರಧಾರಿಗಳಾಗಿರೋದೇ ಒಂದು ಲಿಮಿಟೇಷನ್ ಅಂತ ನಾನು ಅಂದ್ಕೊಳ್ತೀನಿ. ಅಂತಂದರೆ ಒಂದು ತತ್ವವಾಗಿರುವಂತಹ ಬೃಹದಾಗಿರ್ತಕ್ಕಂತಹ ಒಂದು ಪರಮಾತ್ಮನನ್ನು ಅಥವಾ ಬ್ರಹ್ಮನನ್ನು ನಾವು ಒಂದು ಶರೀರದಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೆ, ಅದು ಆ ಶರೀರ ಅನ್ನುವಂಥದ್ದೇ ಒಂದು ಲಿಮಿಟೇಷನ್, ನಮ್ಮ ಅರ್ಥಕ್ಕೆ ಒಂದು ಸೀಮಿತ ಅರ್ಥ ಎಲ್ಲೇ ಇದೆ ಅನ್ನುವಂಥದ್ದನ್ನೇ ನಮಗೆ ಭಾವನೆ ಆಗಬೇಕು. ಸೊ ಅದರಿಂದ ಏನು ನಮ್ಮ ಇಷ್ಟಗಳು, ನನ್ನ ಮಗಳು ಮದುವೆ ಆಗಿಬಿಡ್ಬೇಕು, ನನ್ನ ಮಗು SLC first ಕ್ಲಾಸ್ನಲ್ಲಿ ಪಾಸ್ ಆಗಬೇಕು, ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಬೇಕು, ಅಥವಾ ರ್ಯಾಂಕ್ ಪಡಿಬೇಕು, ಇಷ್ಟು ನಮ್ಮ ಆಸೆಗಳು. ಒಂದು ಮನೆ ಕಟ್ಕೋಬೇಕು, ನನಗೆ ಸೌಖ್ಯವಾಗಿ ಏನೇನೋ ಬರಬೇಕು, ನಮ್ಮ ಅಪೇಕ್ಷೆಗಳನ್ನು ನೋಡಿ ನಮ್ಮ ಜೀವನದ ಆಸೆಗಳು ಇನ್ನೂ ಹೆಚ್ಚಾಗೋ ಥರನೇ ಇರುತ್ತೆ ಹೊರತು, ಅಯ್ಯೋ ದೇವರೇ ನಂಗೆ ಒಂದು ಜ್ಞಾನವನ್ನು ಕೊಡಪ್ಪ, ಯಾವುದರಿಂದ ನಾನು ಪುನಃ ಜನ್ಮವನ್ನು ತಾಳ್ಬೇಕಾಗಿಲ್ವೋ, ಈ ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗಿಲ್ವೋ ಅಂಥ ಒಂದು ಸ್ಥಿತಿಯನ್ನು, ಮನೋಸ್ಥಿತಿಯನ್ನು ಕೊಡು ಅನ್ನುವಂಥ ನಾವು ಪ್ರಾರ್ಥನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಬಲಿಯಸಿ ಕೇವಲ ಈಶ್ವರೇಚ್ಛ. ಇವೆಲ್ಲ ನಮ್ಮ ಸಂವಿಧಾನ ಇರ್ಬೋದು, ನಾವು ಕಾನೂನನ್ನು ಮಾಡ್ಕೊಂಡಿರ್ಬೋದು, ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿರ್ಬೋದು, ಇದೆಲ್ಲ ಏನು ನಮ್ಮ ತಿಳುವಳಿಕೆ ಇದೆಯೋ ಅದಕ್ಕೆ ಒಂದು ಸೀಮಿತ ಎಲ್ಲೆ ಇದೆ. ಈಶ್ವರನ ಇಚ್ಛೆ ಏನು ನಡೆಯುತ್ತೋ ಆ ಫಾರ್ಮುಲಾ ಯಾರಿಗೂ ಗೊತ್ತಾಗಲ್ಲ. ಅದು ಗೊಬ್ಬರನ ನೀವು ಒಂದು ಗಿಡಕ್ಕೆ ಒಂದೇ ಗೊಬ್ಬರನ, ಒಂದೇ ತಿಪ್ಪೆ ಗೊಬ್ಬರನ, ಒಂದೇ ಬಾಂಡ್ಲಿನಲ್ಲಿರೋ ಅಂಥ ಮುಳುಗಿಡಕ್ಕೆ ಹಾಕಿದ್ರೆ ಮುಳುಗಾಯಿ ಬಂದ್ಬಿಡುತ್ತೆ, ಟೊಮೆಟೊ ಗಿಡಕ್ಕೆ ಹಾಕಿದ್ರೆ ಟೊಮೆಟೊ ಗಿಡ ಬಂದ್ಬಿಡುತ್ತೆ, ಹಣ್ಣಿನ ಗಿಡಕ್ಕೆ ಹಾಕಿದ್ರೆ ಹಣ್ಣು ಬಂದ್ಬಿಡುತ್ತೆ. ಗೊಬ್ಬರ ತಿಂದು ನಮ್ಗೆ ಹಣ್ಣು ಕೊಟ್ಟವು, ಬದನೆಕಾಯಿ ಕೊಟ್ಟವು ಅಂತ ನಾವೆಲ್ಲಾದರೂ ಎಂಥ ಅದ್ಭುತವಾದಂಥ ಇಂಟೆಲಿಜೆನ್ಸ್ ಈ ಪ್ರಕೃತಿನಲ್ಲಿ ಇದೆ ಅಂತ ನಾವು ಯಾರೂ ಯೋಚನೆ ಮಾಡೋಕ್ಕಾಗೋದೇ ಇಲ್ಲ. ಅಷ್ಟು ಅಗಾಧವಾದಂಥ ಪ್ರತಿಭೆ. ಒಂದು ಮುಳ್ಳಿಗೆ ಒಂದು ಗುಲಾಬಿ ಹೂವು ಕಿತ್ಕೊಳ್ಳೋಕೆ ಹೋಗಿ ಅಲ್ಲೊಂದು ಮುಳ್ಳು ಚುಚ್ಚಿಬಿಡುತ್ತೆ ಅದಕ್ಕೆ. ನೇಚರ್ ಎಷ್ಟು ಆ ಪ್ರಕೃತಿ ಅನ್ನೋದು ಪ್ರೊಟೆಕ್ಷನ್ ಅನ್ನು ಕೊಟ್ಟಿದೆ. ಈ ಅಗಾಧವಾಗಿರ್ತಕ್ಕಂತಹ ಒಂದು ಪ್ರಕೃತಿಯ ಒಂದು ಅದು ಮಿಸ್ಟ್ರಿ, ಅದು ನಮ್ಗೆ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ. ಅದರಿಂದ ಈಶ್ವರ ಈಶ್ವರ ಇಚ್ಛೆ ಈ ಎಲ್ಲವೂ ಕೂಡ ಕ್ರಿಯೆ ನಡೀತಾ ಇರ್ತಕ್ಕಂಥದ್ದು. ತತ್ತಿಯಲ್ಲಿ ಒಂದು ಮರಿಯಾಗಿ ಬರ್ತಕ್ಕಂಥದ್ದು, ತಾಯಿ ಗರ್ಭದಲ್ಲಿ ಯಾರ ಸಹಾಯವಿಲ್ಲದೆ ಒಂದು ಮಗುವಾಗಿ, ಒಂದು ಬೊಂಬೆಯಾಗಿ ನಾವೆಲ್ಲರೂ ಪ್ರೀತಿ ಮಾಡುವಂಥ ಒಂದು ಮಗುವಾಗಿ ಬರ್ತಕ್ಕಂಥದ್ದು, ಯಾರ ಸಹಾಯ ಇಲ್ಲ. ಒಂದು ಸಣ್ಣ ಮಳೆ ಹೊಡಿಬೇಕು ಅಂತಂದ್ರೆ ಸುಕ್ಕೆ ಬೇಕು, ಮಳೆ ಬೇಕು, ಎಲ್ಲ ಗೋಡೆಗೆ. ಯಾರೊಬ್ರು ಮೂಗುನೂ ತಿದ್ದಲಿಲ್ಲ, ಕಣ್ಣೂ ತಿದ್ದಲಿಲ್ಲ, ಕಾಲೂ ತಿದ್ದಲಿಲ್ಲ, ದೇಹದಲ್ಲಿ ಎಲ್ಲಿ ಬೆಳೀತು? ಅಗಾಧವಾದಂತಹ ಅದ್ಭುತ ಶಕ್ತಿ ಆ ಪರಮೇಶ್ವರನ ಇಚ್ಛೆ, ಈಶ್ವರನ ಇಚ್ಛೆ. ಅದು ನಮಗೆ ಒಲ್ದ್ರೆ, ಆ ಈಶ್ವರ ಇಚ್ಛೆ ಅರ್ಥ ಆದರೆ ನಾವೆಲ್ಲ ಸ್ವಾರ್ಥಿಗಳಾಗಲ್ಲ, ನಿಸ್ವಾರ್ಥಿಗಳಾಗ್ತೀವಿ. ಸಮಾಜ ಸೇವೆಯನ್ನು ಹೆಚ್ಚು ಹೆಚ್ಚು ಮಾಡುವಂಥವರು ಆಗ್ತೀವಿ. ಅದರಿಂದ ಆತ್ಮೀಯ ಬಂಧುಗಳೇ, ಈ ಮೂರು ಅತಿ ಮುಖ್ಯ ನಮ್ಮ ಜೀವನದಲ್ಲಿ. ಅದೇ ರೀತಿ ಯಾವ ಸಮಾಜ ಹಿರಿಯರನ್ನು ಗೌರವಿಸುತ್ತಾರೆ ನೋಡಿ, ಈ ಎಲ್ಲ ಹಿರಿಯರು ಅವರ ಅಪಾರವಾದಂಥ ತ್ಯಾಗವನ್ನು ನಮ್ಮ ಸಮಾಜಕ್ಕೆ, ಸಮಾಜ ಸೇವೆಗಾಗಿ ಮಾಡಿದ್ದಾರೆ. ಯಾವ ಸಮಾಜ ಹಿರಿಯರನ್ನು ಗುರುತಿಸಿ, ಹೌದು ನೀವು ನಮ್ಮ ಸಮಾಜಕ್ಕಾಗಿ ದುಡಿದಿದ್ದೀರಿ, ನೀವು ತ್ಯಾಗ ಮಾಡಿದ್ದೀರಿ, ನಿಮ್ಮ ಬುದ್ಧಿಯನ್ನು ಖರ್ಚು ಮಾಡಿದ್ದೀರಿ ಅಂತ ಹೇಳಿ ಗೌರವಿಸುತ್ತೋ ಆ ಸಮಾಜವನ್ನು ನಾವು ಜಾಗೃತ ಸಮಾಜ ಮತ್ತು ಸಂಸ್ಕಾರ ಭರಿತ ಸಮಾಜ ಅಂತ ನಾವು ಗುರುತಿಸಬೇಕಾಗ್ತದೆ. ಅಂಥ ಕೆಲಸ ನಾವು ನೋಡ್ತಾ ಇದ್ದೀವಿ. ಇದು ಅಪರೂಪದಲ್ಲಿ ಅಪರೂಪದ ಕಾರ್ಯಕ್ರಮ ಅಂತ ನಾವು ಹೇಳ್ಬೇಕಂದ್ರೆ, ಹಿರಿಯರು ಆಗಿದ್ದಾರಪ್ಪ, ಅವರೇನೋ ಸರ್ವಿಸ್ ಮಾಡಿದ್ದಾರೆ, ಅವ್ರ ಮನೆಯಲ್ಲಿದ್ದಾರೆ, ವಿಶ್ರಾಂತ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಹಿರಿಯರನ್ನು ನಾವು ಗೌರವಿಸಬೇಕು. ಯಾವ ಸಮಾಜ ಯಾವಾಗಲೂ ಕೂಡ ಹಿರಿಯರನ್ನು ಗೌರವಿಸಬೇಕು. ನಾನು ಒಂದು ಇಲ್ಲಿ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಒಂದು ಮಾತನ್ನ ನೆನಪು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅವರು ಹೇಳಿದರು, ಸಂವಿಧಾನ ಒಂದು ಸೊಗಸಾಗಿ ರಚನೆ ಆಗಿದೆ, ಅದು ಯುದ್ಧ ಕಾಲದಲ್ಲಿ ಮತ್ತು ಶಾಂತಿ ಕಾಲದಲ್ಲಿ ನಮ್ಮ ರಾಷ್ಟ್ರವನ್ನು ಸುಭದ್ರವಾಗಿ ಇರಿಸುವಷ್ಟು ಚೆನ್ನಾಗಿದೆ. ಆದರೆ ಮುಂದೊಂದು ದಿನ ಜನಜೀವನವನ್ನು ರಕ್ಷಿಸಲಿಕ್ಕೆ ಸಂವಿಧಾನ ವಿಫಲವಾದರೆ ಅದು ಸಂವಿಧಾನದಲ್ಲಿ ಇರ್ತಕ್ಕಂತಹ ಪ್ರಾವಿಷನ್ಸ್ಗಳು ಅದರ ಕೊರತೆಯಿಂದಲ್ಲ. ಏಕೆಂದರೆ ಮನುಷ್ಯ ಕ್ರೂರಿ, ಮ್ಯಾನ್ is cruel.
ಅದರಿಂದ ಮನುಷ್ಯನ ನಡವಳಿಕೆ ಮೇಲೆ ಸಮಾಜದ ಶಾಂತಿ ಎಲ್ಲವೂ ಕೂಡ, ಅಭಿವೃದ್ಧಿ ಅಥವಾ ಅವನತಿ ಎಲ್ಲವೂ ಕೂಡ ಯಾವುದ್ರ ಮೇಲೆ ಅವಲಂಬಿಸಿರುತ್ತೆ ಅಂತ ಹೇಳಿದ್ರೆ ಮನುಷ್ಯನ ನಡವಳಿಕೆ ಮೇಲೆ. Man is cruel, man is wild. ಇದನ್ನು ನಾವು ನೋಡ್ಬೇಕು. ಆ ಮನುಷ್ಯ ಏನ್ ಮಾಡಿದ್ದಾರೆ ಅಂತ ನೀವು ನೋಡಿದ್ರೆ, ಸತ್ಯಕ್ಕಾಗಿ ಹೋರಾಟ ಅಂತ ಮಾಡಿದ ಮಹಾತ್ಮ ಗಾಂಧಿ ಹೇಗೆ ಸತ್ತ ಅಂತ ನಾವು ನೋಡಿದ್ರೆ, ಅವನು ಒಂದು ಕೊಲೆ ಆದ, ಒಂದು ವ್ಯಕ್ತಿಯ ಬಂದೂಕಕ್ಕೆ, ಒಂದು ವ್ಯಕ್ತಿಯ ಪಿಸ್ತೂಲ್ಗೆ ಅವನು ಬಲಿಯಾದ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಹೇಗೆ ಸತ್ರು ಅಂತ ನೀವು ಹೇಳಿದ್ರೆ ಹತ್ಯೆಯಾಗಿ ಸತ್ರು. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದವ್ರು ಹೇಗೆ ಸತ್ರು ಅಂದ್ರೆ ಹತ್ಯೆಯಾಗಿ ಸತ್ರು. ಅಬ್ರಹಾಂ ಲಿಂಕನ್ ಹೇಗೆ ಸತ್ತ ಅಂತ ನೀವು ಯೋಚನೆ ಮಾಡಿದ್ರೆ ಅವನು you are shot dead. John F Kennedy ಹೆಂಗೆ ಸತ್ರು ಅಂತ ಹೇಳಿದ್ರೆ you are shot dead. Yesu Krista ಹೇಗೆ ಅಂದ್ರೆ ಸಿಲುವಿಗೇರಿಸಿ ಅವನನ್ನು ಸಾಯಿಸಿದ್ರು. Man is wild, man is cruel. ಆ ಇದರಿಂದ ಒಂದು ಸುಧಾರಿತ ಸಮಾಜವಾಗಿ, ಒಂದು ಸಂಸ್ಕಾರ ಭರಿತ ಸಮಾಜವಾಗಿ ಜ್ಞಾನವನ್ನು ತಿಳ್ಕೊಂಡು ಸಹಜೀವನವನ್ನು ಮಾಡುವಂತಹ ಶ್ರೇಷ್ಠತೆ ಇದೆಯಲ್ಲ, ಅದು ಅಪಾರವಾದಂಥ ಸಾಧನೆ ಅಂತ ನಾನು ಭಾವಿಸ್ತೀನಿ. ಅದಕ್ಕಾಗಿ ಈ ಹಿರಿಯರನ್ನ ನಾವು ಗೌರವಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಹಿರಿಯರು ನಡೆದು ಹೋಗಿದ್ದಾರೆ ಅವರು ದಾರಿಯನ್ನು. ನಾನು ಒಂದು ಮಾತನ್ನ ಓದ್ತಾ ಇದ್ದೆ, ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಅಯ್ಯ ಹಿರಿಯರನ್ನ ನೀವು ಗೌರವಿಸ್ಬೇಕು, ಅವರು ಏನೋ ದೊಡ್ಡ ದೊಡ್ಡ ಸಾಧನೆ ಮಾಡಿದಾರಂತಲ್ಲ, ಅವರು ತುಂಬ ಸಂಕಷ್ಟಗಳನ್ನು ಎದುರಿಸಿದ್ದಾರೆ. ಆ ಎತ್ತರಕ್ಕೆ ಹೋಗ್ಬೇಕಾದ್ರೆ ಆ ಸಂಕಷ್ಟಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾರೆ, ಅದರ ನಿವಾರಣೆಯನ್ನು ಅವ್ರು ಕಂಡ್ಕೊಂಡಿದ್ದಾರೆ, ಅದನ್ನು ನಿಮಗೆ ಕೊಡ್ತಾರೆ. ಅದಕ್ಕಾಗಿ ಹಿರಿಯರನ್ನ ಗೌರವಿಸಿ ಮನೆಯಲ್ಲಿ ಹಿರಿಯರನ್ನ ಇಟ್ಕೊಳ್ಳಿ. ಎಲ್ಲಿ ಸುಮ್ಮನೆ ಹೆಜ್ಜೆ ಸದ್ದು ನೀವು ನೋಡಿ, ಒಂದು ಜಾಗೃತ ಮನಸ್ಸಿನಲ್ಲಿ ಹೊರಗಡೆ ಜಗತಿ ಮೇಲೋ ಎಲ್ಲೋ ಕೂತಿರ್ತಾರೋ ಒಬ್ರು ಹಿರಿಯರು, ಮುದುಕರು, ವಯಸ್ಸಾಗಿರೋರು. ಎಲ್ಲಿ ಹೊರಟೆ ಅಂತಾರೆ, ಚಪ್ಪಲಿ ಹಾಕಿಳ್ತಿದ್ದ ತಕ್ಷಣ ಎಷ್ಟು ಅವ್ರ ಕಿವಿ ಎಷ್ಟು ಅಲರ್ಟ್ ಆಗಿರುತ್ತೆ. ಎಲ್ಲಿ ಹೊರಟೆ ಅಂತ ಕೇಳ್ತಾರೆ ಅವ್ರಿಗೆ. ಅಂದ್ರೆ ನಮ್ಮನ್ನು ಕೇಳೋರು ಒಬ್ರು ಇರಬೇಕು, ಅದನ್ನು ನಾವು ಸಂತೋಷ ಅಂತ ಭಾವಿಸ್ಬೇಕು. ನಮ್ಮ ಸೌಭಾಗ್ಯ, ನನ್ಗೆ ಎಲ್ಲಿ ಹೋಗ್ತೀಯ ಅಂತ ಕೇಳ್ತೀಯ, ಯಾಕೆ ಹೋಗ್ತೀಯ ಅಂತ ಕೇಳೋರು ಇದಾರಲ್ಲ, ಸರಿದಾರಿನ ನಡೆಸೋರು ಇದಾರಲ್ಲ ಅಂತ ನಾವು ತುಂಬ ಇಷ್ಟಪಡಬೇಕು. ಆದರೆ ಇಂದಿನ ಸಮಾಜದಲ್ಲಿ ವಾಸ್ತವ ಸಂಗತಿ ಬೇರೆ ಥರನೇ ಇದೆ. ತುಂಬ ಕಷ್ಟ ನಷ್ಟಗಳಿಗೆ ಎಲ್ಲವರೆಗೂ ಬಂದಿದೆ ಅಂದರೆ, ನಾನು ಅಂದ್ಕೊಳ್ತೀನಿ ಎಷ್ಟೋ ಸಾರಿ, ನಮ್ಮ ತಂದೆ ತಾಯಿಗಳನ್ನು ಸಾಕಬೇಕು ಅನ್ನೋದಕ್ಕೆ ಒಂದು ಕಾನೂನು ಬೇಕಾ, ಮೇಂಟೆನೆನ್ಸ್ ಒಂದು ಕಾಯ್ದೆ ಬೇಕಾಗುತ್ತಾ?
ಅದಕ್ಕೆ ಕೋರ್ಟಿನ ಮೊರೆ ಹೋಗಿ ಆಮೇಲೆ ಅಲ್ಲೊಂದು ಆದೇಶವನ್ನು ಪಡ್ಕೊಂಡು, ನೀವು ಸಾಕ್ರಪ್ಪ, ನೀನು ತಹಸೀಲ್ದಾರರು 1,000 ರೂಪಾಯಿ ಕೊಡು, ನೀನು ಅಸಿಸ್ಟೆಂಟ್ ಕಮಿಷನರು 2,000 ಕೊಡು, ನೀನು ಡೆಪ್ಟಿ ಕಮಿಷನರು 3,000 ಕೊಡು, ವರ್ಷಕ್ಕೆ ತಿಂಗಳಿಗೆ ನಿಮ್ಮ ತಂದೆಗೆ 6,000 ಕೊಡು ಅಂತ ಒಂದು ಆದೇಶ ಬೇಕಾ ತಂದೆ ತಾಯಿಗಳನ್ನು ಸಾಕಕ್ಕೆ, ನಮ್ಮ ಹೆತ್ತು ಹೊತ್ತವರನ್ನು ಸಾಕಕ್ಕೆ? ದಯವಿಟ್ಟು ಆತ್ಮೀಯ ಬಂಧುಗಳೇ, ಇದೆಲ್ಲ ಏನಂದರೆ ನಮ್ಮ ಸ್ವಾರ್ಥತನ ಮತ್ತು ನಮಗೆ ಸಂಸ್ಕಾರ ಇಲ್ಲದೆ ಇರ್ತಕ್ಕಂತಹ ಅದನ್ನು ಎದ್ದು ತೋರಿಸುತ್ತೆ. ಅದು ಯಾವ ಸಮಾಜ ಸಂಸ್ಕಾರ ಭರಿತವಾಗಿರುತ್ತೋ ಯಾರನ್ನೂ ಕೇಳಲ್ಲ. ನಾನು ಕೂಲಿ ಮಾಡ್ತೀನಿ, ನಮ್ಮಪ್ಪನ ಸಾಕ್ತೀನಿ ಅಂತ ಹೇಳೋವಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಕನಿಷ್ಠವಾಗಿರುವಂಥವ್ರು. ಅವರನ್ನು ನಾವು ಗೌರವಿಸಬೇಕು, ಆ ಹಿರಿಯರ ವಾಣಿಯನ್ನು ಕೇಳಬೇಕು. ಅದಕ್ಕೆ ಯಾಕೆಂದರೆ ಅಪಾರವಾಗಿ ಅವರು ಜೀವನಾನುಭವವನ್ನು ಪಡ್ಕೊಂಡಿದ್ದಾರೆ, ಅವರು ನಮಗೆ ಮಾರ್ಗದರ್ಶಕರಾಗಿದ್ದರು. ನನಗೆ ನಮ್ಮ ತಂದೆ ಓದಿಲ್ಲ, ನಿಮಗೆ ಹೇಳ್ತೀನಿ ಅದಕ್ಕೆ ಅವ್ರಿಗೊಂದು ನಂಬಿಕೆ ಏನಂತ ಹೇಳಿದ್ರೆ, ನಾನು ಏನಾರಪ್ಪ ನಾನು BSc ಓದಿದ್ದೀನಲ್ಲಪ್ಪ, ಮುಂದೇನು ಓದಬೇಕಪ್ಪ ಅದು ನಂಗೆ ಗೊತ್ತಾಗಲ್ಲ ಕಣ್ಮಗು, ಸೋಮಸಂದ್ರಕ್ಕೆ ಹೋಗೋಣ, ದೇವ್ರ ಅಪ್ಪಣೆ ಕೇಳೋಣ, ಅದೇನು ಮಾಡುತ್ತೆ ಓದಪ್ಪ ಅಂತ ಹೇಳೋಣ. ಅಲ್ಲಿ ಹೋಗಿ ಅಪ್ಪಣೆ ಕೇಳಿದ್ರೆ LLB ಓದಬೇಕು ಅಂತ. ನಾನು LLB ಓದಿದೆ, ನನ್ನ ಮಗ LLB ಓದಪ್ಪ, ಎಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಪ್ಪ, ವಕೀಲಾಗಿ ಎಲ್ಲಿ ಮಾಡಬೇಕು? ನನಗೆ ಗೊತ್ತಾಗಲ್ಲ ಕಣ್ಮಗು, ಸೋಮಸಂದ್ರಕ್ಕೆ ಹೋಗೋಣ, ದೇವ್ರು ಕೇಳೋಣ, ಅದೇನು ಹೇಳುತ್ತೆ ಅನ್ನೋ. ಅಲ್ಲಿ ಹೋಗಿ ಅಪ್ಪ ಕೇಳಿದ್ರೆ ಬೆಂಗಳೂರಿಗೆ ಹೋಗ್ಬೇಕು ಅಂತ. ಸೊ ನಾನು ಬೆಂಗಳೂರಿಗೆ ಹೋದೆ. ಅಲ್ಲಿ ಏನೇನೆಲ್ಲ ಸೌಲಭ್ಯ, ವಾಪಸ್ ಬರ್ಬೇಕೇನಪ್ಪ, ಬರಬಾರ್ದು, ಅಲ್ಲೇ ಇರಬೇಕು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ನಾವು ಹೆಂಗೆ ಅರ್ಥೈಸಕ್ಕಾಗುತ್ತೆ? ಆ ಹಿರಿಯರು ಅವರು ಆ ಜೀವನವನ್ನು ಅವ್ರು ಕಂಡ್ಕೊಂಡಿರುವಂಥ ದಾರಿ ಅದು ನಮ್ಗೆ ಗೊತ್ತಾಗಿಲ್ಲ, ಅದು ಹೇಗೆ ಅನ್ನುವಂಥದ್ದು. ಆ ರೀತಿಯಾಗಿ ಅನೇಕ ಸೌಲಭ್ಯಗಳು ನಮಗೆ ಅನುಕೂಲಗಳು ಬರುತ್ತೆ. ಅದರಿಂದ ಹಿರಿಯರನ್ನು ಗೌರವಿಸೋಲ್ಲ, ಎಲ್ಲ ಹಿರಿಯರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನೀವು ಸಾಧನೆ ಮಾಡಿದ್ದೀರಿ, ನೀವು ನಮ್ಮ ಸಮಾಜಕ್ಕೆ ಹಿತಕಾರಿಯಾಗೋದನ್ನು ಮಾಡಿದ್ದೀರಿ. ನಿಮ್ಮ ಜೀವನ ಅನುಭವ ನೀವು ಹಂಚ್ಕೊಳ್ಳಿ, ನಮಗೆ ಸಮಾಜಕ್ಕೆ ಮುಂದಕ್ಕೆ ಬರೋಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥದ್ದು ಮಾಡಿ, ಕೊನೆಯದಾಗಿ ಮಂಕುತಿಮ್ಮನ ಕಗ್ಗದಲ್ಲಿ ಅವರ ಹಾಡು ಹೇಳಿದ್ರು, ಅಲ್ಲೂ ಕೂಡ ಹಾಕಿದ್ದಾರೆ, ಹಳೆ ಬೇರು ಹೊಸ ಚಿಗುರು. ಇದಕ್ಕಿಂತ ನಮಗೆ ಬೇಕಾ ಹಿರಿಯರು ಅನ್ನುವಂಥದ್ದನ್ನೆಲ್ಲ ಕೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಾನು ವಕೀಲನಾಗಿದ್ದಂಥ ಸಂದರ್ಭದಲ್ಲಿ ಒಂದು ಪ್ರಕರಣ ನನಗೆ ಅದು ಪತ್ರಿಕೆಯಲ್ಲೂ ಬಂತು, ದೊಡ್ಡ ದೊಡ್ಡ ವಿಷಯವಾಗಿ ಅದು ಬೆಳೀತು. ಯಾಕೆ ಮನುಷ್ಯ ಇಷ್ಟು ಕ್ರೂರಿಯಾಗಿದ್ದಾನೆ, ಸ್ವಾರ್ಥಿಯಾಗಿದ್ದಾನೆ ಅನ್ನುವಂಥದ್ದು ಈ ಪ್ರಕರಣ ಬಹುಶಃ ನಮ್ಮ ಕಣ್ಣು ತೆರೆಸ್ಬೋದು ಅಂತ ನನಗನ್ಸುತ್ತೆ. ತಂದೆ ವೈದ್ಯರಾಗಿದ್ದರು. ಅವರು ಅಪಾರವಾದ ಸೇವೆಯನ್ನು ಮಾಡಿದ್ರು. ಆ ವೈದ್ಯ ವೃತ್ತಿಯಲ್ಲಿ ಅಪಾರವಾದ ಸೇವೆಯನ್ನು ಮಾಡಿದ್ರು. ಅವ್ರಿಗಿಬ್ಬರು ಗಂಡು ಮಕ್ಕಳಿದ್ರು. ಒಬ್ಬರು ಗಂಡು ಮಕ್ಕಳು, ಒಂದು ಗಂಡು ಮಗುವನ್ನ ವೈದ್ಯರನ್ನಾಗೆ ಮಾಡಿದ್ರು, ಡಾಕ್ಟ್ರೇ ಆಗಿದ್ರು ಅವರು. ಇನ್ನೊಬ್ಬ ಮಗುನ ಪದವಿಯನ್ನು ಕೊಡಿಸಿದ್ರು, ಡಿಗ್ರಿ ಮಾಡಿದ್ರು. ಆ ಎರಡನೇ ಮಗ ಕೆಲಸಕ್ಕೆ ಸಿಕ್ಕಲಿಲ್ಲ ಅಂತೇಳಿ ಮೈಸೂರಿನಲ್ಲಿ ಸೆಟ್ಲ್ ಆಗಿದ್ರು. ಈ ತಂದೆ ತಾಯಿಗಳು ಇನ್ನು ನಮ್ಗೆ ವಯಸ್ಸಾಯ್ತೋ, ಇನ್ನು ಏನಾದ್ರೂ ಒಂದು ನಮ್ಮ ಆಸ್ತಿ ಪಾಸ್ತಿ ಇದ್ರೆ ಮರಣ ಶಾಸನ ಮಾಡಿ ನಾವು ಕೊನೆಗಾಣಿಸ್ಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರು. ಇದು ಡಾಕ್ಟರ್ ಮಗನಿಗೆ ಗೊತ್ತಾಗೋಯ್ತು. ನನಗೆ ಎಲ್ಲ ನಮ್ಮ ತಂದೆ ತಾಯಿಗಳು ಬೆಂಗಳೂರಿನಲ್ಲಿರೋ ಆಸ್ತಿನ ಎರಡನೇ ಮಗನಿಗೆ ಕೊಡ್ತಾರೆ, ಅವನಿಗೆ ಅವನ ಕೆಲಸ ಇಲ್ಲ ಅಂತೇಳಿ ನಾನು ಡಾಕ್ಟರ್ ಆಗಿದ್ದೀನಿ ಅಂತ ನನಗೇನು ಕೊಡಲ್ಲ ಅಂತ ಗೊತ್ತಾಯಿತು. ಆ ಡಾಕ್ಟರ್ ಮಗ ಕೆಲಸ ಮುಗಿಸ್ಕೊಂಬಂದು ರಾತ್ರಿ ಬಂದ 8-9 ಗಂಟೆ ಇರ್ಬೋದು, ಒಂದು ಚಾಕು ತಗೊಂಡ್ಬಿಟ್ಟ. ಅವರಪ್ಪನಿಗೆ, ಬರೀ ಈಗ ವಿಲ್ಲು ನನ್ನಿಗೆ ಬರೀ, ಎಲ್ಲ ಆಸ್ತಿನೂ ನನ್ಗೆ ವರ್ಗಾಯಿಸು, ಎರಡನೇ ಮಗನಿಗೆ ಏನೂ ಕೊಡಬೇಡ, ತಿವಿದು ಬಿಡ್ತೀನಿ ಈಗ ಅಂತ ಹೇಳ್ದ. ಅಷ್ಟು ಹೇಳಿ ಬಲವಂತವಾಗಿ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಎಲ್ಲ ಸಾಮಾನು ತಗೊಳ್ಳಿ ನಿಮ್ಮದಿಬ್ಬರು, ಗಂಡ ಹೆಂಡತಿದಿಬ್ಬರು, ತಂದೆ ಜನ್ಮ ಕೊಟ್ಟಂತ ತಂದೆ, ವೈದ್ಯ, ಸಮಾಜ ಸೇವೆ ಮಾಡಿರೋನು, ಯಾವುದು ಈ ಕ್ರೂರಿ ಮಗನ ಇದಕ್ಕೆ ಗಮನಕ್ಕೆ ಬರಲೇ ಇಲ್ಲ. ಲಾರಿ ತಗೋ ಕರೆದ್ರು, ಲಾರಿಗೆಲ್ಲ ಲೋಡ್ ಮಾಡ್ಸಿದ್ರು, ಹೋಗ್ ಎಲ್ಲಾರು ಹೋಗ್ತಾರೆ, ನಿಂದ ಆಯ್ತು, ನನಗೆ ವಿಲ್ ಬರೆದು ಕೊಟ್ಟಿದೆಯಲ್ಲ, ಹೋಗ್ ಎಲ್ಲಾರು ಅಂತ ಹೇಳಿದ್ರು. ಅದು ಒಂದು ದೊಡ್ಡ ಇಶ್ಯೂ ಆಯಿತು, ಒಂದು ಪ್ರಕರಣನೇ ನಡೀತು. ಯಾಕೆ ಮನುಷ್ಯ ಹೀಗೆ ನಡ್ಕೊಳ್ತಾನೆ ಅನ್ನುವಂಥದ್ದು ಖಂಡಿತವಾಗಿದ್ದಿಲ್ಲ. ಅದಕ್ಕೋಸ್ಕರ ನಾವು ಹಿರಿಯರನ್ನ ಗೌರವಿಸಬೇಕು. ಅನಿವಾರ್ಯ ಕಾರಣಗಳು ಇರಬಹುದು. ಕೆಲವು ವೇಳೆ ಹೋಮ್ ಸ್ಟೇ ಅಂತ ಬಂದಿದೆ, ವೃದ್ಧಾಶ್ರಮಗಳು ಬಂದಿದೆ, ಇಂಥದ್ದೆಲ್ಲ ಈಗಿನ ವರ್ತಮಾನದಲ್ಲಿ ಅಂತ ಅವಕಾಶಗಳಿದೆ. ಆದರೆ ನಮ್ಮ ಮನೆಯಲ್ಲಿ ಕಳೆದು, ನಮ್ಮ ಮನೆ ನೋಡಿ, 4 ಆಶ್ರಮಗಳನ್ನು ನಾವು ಇದಕ್ಕೆ ಬ್ರಹ್ಮಚರ್ಯಾಶ್ರಮ ಅಂತ ಹೇಳ್ತಾರೆ. ಎರಡನೇದು ಯಾವುದು? ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ, ವಾನಪ್ರಸ್ಥಾಶ್ರಮ. ಗೃಹಸ್ಥ ಅಂತ ನಿಲ್ಲಿಸಲಿಲ್ಲ, ಆಶ್ರಮ. ನಾವೆಲ್ಲರೂ ನಮ್ಮ ಮನೆಗಳನ್ನು ಆಶ್ರಮದ ಥರ ಇಟ್ಕೋಬೇಕು. ನಮ್ಮ ಮನೆಗಳು ಸಾಧಾರಣ ವಿಷಯಗಳಲ್ಲ, ಆಶ್ರಮಗಳು. ಆ ರೀತಿ ಬದುಕನ್ನು ನಾವು ಕಟ್ಕೋಬೇಕು. ಗೌರವಪೂರ್ವಕವಾಗಿ ಬರಬೇಕು. ಯಾರೇ ಎಷ್ಟು ಎತ್ತರ ಬರಲಿ ನಮ್ಮ ಮನೆಗೆ ಬರ್ತಾರೆ, ಅತಿಥಿಗಳು ಬರ್ತಾರೆ, ಉಂಡೋಗ್ತಾರೆ, ಸಂಬಂಧಿಗಳು ಬರ್ತಾರೆ. ಇನ್ಯಾವುದಾದ್ರೂ ಜಾಗಕ್ಕೆ ಹೋಗೋಕ್ಕಾಗುತ್ತಾ ಸಮಾಜದಲ್ಲಿ? ಅದರಿಂದ ನಮ್ಮ ಜೀವನ ಸಾಧಾರಣ ಜೀವನ ಅಲ್ಲ ಅನ್ನೋಂಥದ್ದನ್ನ ಅಸಾಧಾರಣವಾದಂಥ ಜೀವನ, ಅದು ಒಂದು ವ್ಯವಸ್ಥೆ.
ಗೃಹಸ್ಥ ಅನ್ನುವಂಥದ್ದು ಒಂದು ವ್ಯವಸ್ಥೆ, ಅದು ಒಂದು ಆಶ್ರಮ. ಆದರೆ ಆಶ್ರಮವನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆಯಾ? ಅಸೂಯೆಯನ್ನು ತೆಗೆದಾಕಾಗಿದೆಯಾ? ಹೊಟ್ಟೆ ಕಿಚ್ಚಿನ ನಮ್ಮಿಂದ ತೆಗೆದಾಕಕ್ಕಾಗಿದೆಯಾ? ದುರ್ಗುಣಗಳನ್ನು ನಾವು ತೆಗೆದಾಕಕ್ಕಾಗಿದೆಯಾ ಅಂತಂದರೆ ಯೋಚನೆ ಮಾಡಿದ್ರೆ ಮನಸ್ಸಿನಲ್ಲಿ ತುಂಬ ಕೆಟ್ಟ ಕೆಟ್ಟ ಆಲೋಚನೆಗಳು ಇದೆ. ಅದರಿಂದ ನಮ್ಮ ಮನೆಗಳು ಆಶ್ರಮ ಆಗಕ್ಕಾಗಿಲ್ಲ, ಅವು ಮನೆಗಳಾಗಿಯೇ ಉಳ್ಕೊಂಡಿದೆ. ಯಾಕೆಂದರೆ ದ್ವೇಷ. ಪಕ್ಕದ ಮನೆಗೆ ಹೋಗೋಣ ಕೇಳೋಣ, ನಮಗೂ ಅವ್ರಿಗೂ ಆಗಲ್ಲ ಸರ್, ಈಗೆಲ್ಲ 2 ವರ್ಷದಿಂದ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಪಕ್ಕದ ಮನೆಯವ್ರ ಜೊತೆಗೇನೆ ನಮ್ಮ ಸಂಬಂಧ ಆಗಿದ್ರೆ ಇನ್ನು ದೂರದವ್ರ ಜೊತೆಗೆ ನಮ್ಮ ಸಂಬಂಧ ಹೇಗಿರುತ್ತೆ? ಅದರಿಂದ ಆತ್ಮೀಯ ಬಂಧುಗಳೇ, ಸಮಾಜದ ಜೀವಿಗಳಾಗಿ ನಾವೆಲ್ಲ ಹುಟ್ಟಿದ್ದೀವಿ, ಮನುಷ್ಯರಾಗಿ ಹುಟ್ಟಿದ್ದೀವಿ. ಮನುಷ್ಯರ ಮೃಗೀಯ ಗುಣಗಳು ನಮ್ಮಲ್ಲಿದೆ, ಸಹಜವಾಗಿದೆ. ನಾವು ಒಂದು ಪ್ರಾಣಿ ಅಂತಲೇ ಭಾವಿಸೋಣ. ಆದರೆ ಎತ್ತರ ಮಟ್ಟಕ್ಕೆ ಮಾನವೀಯ ಮೌಲ್ಯಗಳನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಭಗವಂತನಾಗ್ಲಿಕ್ಕೂ ಅರಿವಿನಿಂದ ಅದಕ್ಕಿಂತಲೂ ಮಾನವೀಯ ಮೌಲ್ಯಗಳಿಗಿಂತಲಾಗಿ ದೈವಿ ಸ್ವಭಾವವನ್ನು ಹೊಂದಲಿಕ್ಕೂ ಕೂಡ ಈ ಶರೀರದಲ್ಲಿ ಸಾಧ್ಯ ಇದೆ. ಆ ಕಡೆ ನಾವು ಹೋಗೋಣ, ನಮ್ಮ ಹಿರಿಯರನ್ನು ಗೌರವಿಸೋಣ ಅಂತೇಳಿ ನನಗೆ ಕೊಟ್ಟ ಅವಕಾಶಕ್ಕಾಗಿ ಗೌರವಪೂರ್ವಕವಾಗಿ ನಮಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.